Hey guys, wait wait wait, ವಿಡಿಯೋನ ಕ್ಯಾನ್ಸಲ್ ಮಾಡಬೇಡಿ. ನೋಡಿ, ನಿಮಗೆ ಇವತ್ತು ವಿಡಿಯೋ ತುಂಬ ಅಂದರೆ ತುಂಬ ಇಷ್ಟ ಆಗುವಂಥ ವಿಡಿಯೋಗೆ ಎಷ್ಟೋ ಸ್ಕಿನ್ ಪ್ರಾಬ್ಲಮ್ಗೆ ಒಂದೇ ವಿಡಿಯೋದಲ್ಲಿ ಸೊಲ್ಯೂಷನ್ ತೊಗೊಂಬಂದಿದ್ದೀನಿ ನಾನು. ನೀವು ಖಂಡಿತವಾಗ್ಲೂ ಈ ವಿಡಿಯೋ ನೋಡಿದ್ರೆ ನಿಮಗೆ ಇಷ್ಟ ಆಗೇ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಒಂದಕ್ಕಿಂತ ಒಂದು ಒಳ್ಳೆ ಒಳ್ಳೆ ತುಂಬ ಬೆಸ್ಟಾಗಿರೋ ಹೋಮ್ ರೆಮಿಡೀಸ್ನ ತೊಗೊಂಬಂದಿದ್ದೀನಿ. ಯಾವುದೇ ಸ್ಕ್ರಿನ್ ಸ್ಕಿನ್ ಪ್ರಾಬ್ಲಮ್ ಇರಲಿ, ಈ ವಿಡಿಯೋದಲ್ಲಿ ನಿಮಗೆ ಸೊಲ್ಯೂಷನ್ ಇದೆ. ಮತ್ತೆ ತಡ, ಬನ್ನಿ ಯಾವ್ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ನಮ್ಮ ಸ್ಕಿನ್ನನ್ನು ಸೂಪರಾಗಿಸ್ಬೋದು ಅಂತ ನೋಡೋಣ. Let's get start. Hi, hello, welcome back to my channel. Hey guys, ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಮತ್ತು ಇನ್ನೊಂದು ವಿಚಾರ ಏನಂತಂದರೆ, ಇವತ್ತಿನ ವಿಡಿಯೋ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪ ಅಷ್ಟು ಇಂಟ್ರೆಸ್ಟು ಅಂತ ಕೇಳೋದಾದರೆ, ಈ ಹನಿ ನಾವು ಬಾಡಿ ಫಿಟ್ನೆಸ್ ಮೇಂಟೈನ್ ಮಾಡೋದ್ರಲ್ಲಿ ಯೂಸ್ ಮಾಡ್ಕೋತೀವಿ. ಅದೇ ರೀತಿ ಈ ಹನಿ ನಮ್ಮ ಸ್ಕಿನ್ಗೆ ಯಾವ್ಯಾವ ರೀತಿ ಎಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಡಾರ್ಕ್ ಸ್ಪಾಟ್ ಕಡಿಮೆ ಮಾಡೋದಕ್ಕೆ ನಮ್ಮ ಈ ಹನಿ ಯಾವ್ಯಾವ ರೀತಿಯೆಲ್ಲ ಯೂಸ್ ಆಗುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಮತ್ತು ಏನೇನೆಲ್ಲ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ಕಡಿಮೆ ಮಾಡ್ಕೋಬೋದು ಅಂತ ನೋಡಿ. ಮೊದಲನೇದಾಗಿ ನಮಗೆ ಬೇಕಾಗಿರೋ ಅಂಥದ್ದು ಅರಿಶಿನ. ಒಂದು ಚಿಟಿಕೆ ಅರಿಶಿನ ತಗೊಂಡು ಅದಕ್ಕೆ ಒಂದು ಎರಡು ಡ್ರಾಪ್ ಆಗುವಷ್ಟು ಹನಿನ ಸೇರಿಸ್ಕೋಬೇಕು ನಾವು. ಮತ್ತು ನಾನಿಲ್ಲಿ ನಿಮಗೆ ತೋರಿಸೋಕ್ಕಂತ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ಸೊ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಜಾಸ್ತಿ ಕೂಡ ಮಾಡ್ಕೋಬೋದು ಇದನ್ನು. ಮತ್ತು ನಾನಿಲ್ಲಿ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಾ ಇಲ್ಲ, ಯಾಕಂದರೆ ನಾನು ಬೇರೆ ಫೇಸ್ ಪ್ಯಾಕ್ ಹಾಕಿದ್ದೆ. ಸೊ ಮತ್ತೆ ಪದೇ ಪದೇ ಇದೆಲ್ಲ ಹಾಕೋಕ್ಕೆ ಆಗಲ್ಲ ಅಂತ ನಾನಿಲ್ಲಿ ಇದನ್ನು ಕೈಗೆ ಅಪ್ಲೈ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಅರಿಶಿನ ಮತ್ತು ಹನಿ ಎರಡನ್ನೂ ಚೆನ್ನಾಗಿ ಈ ಥರ ಒಂದು ಪೇಸ್ಟ್ ರೀತೀಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಇದನ್ನು ವಾರಕ್ಕೆ ಒಂದು ಸರಿ ಎರಡು ಸರಿ ಮಾಡೋದ್ರಿಂದ ನೀವೇ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ನೋಡ್ಬೋದು. ಕಂಟಿನ್ಯೂವಿಟಿ ಇರಬೇಕು ಯಾವುದ್ರಲ್ಲಾದ್ರೂ ಒಳ್ಳೆ ಬೆಸ್ಟ್ ರಿಸಲ್ಟ್ ಬರಬೇಕಂದ್ರೆ ಕಂಟಿನ್ಯೂವಿಟಿ ಇದ್ದರೆ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ನಮಗೆ. ನೋಡಿ, ಇವಾಗ ಈ ಪ್ಯಾಕ್ ರೆಡಿಯಾಗಿದೆ. ನೋಡಿ, ನೀವೇ ನೋಡ್ತಾ ಇರ್ಬೋದು, ಪೇಸ್ಟ್ ಥರ ಆಗಿದೆ ಇದು. ಚೆನ್ನಾಗಿ ಫೇಸ್ ಮೇಲೆ ನಿಲ್ಲುತ್ತೆ. ಅಪ್ಲೈ ಮಾಡಿ ಈ ಥರ ನಾನು ತೋರಿಸೋ ಥರ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಹೀಗೆ ಅಪ್ಲೈ ಮಾಡಬೇಕು. ನಾನು ಆವಾಗಲೇ ಹೇಳಿರೋ ಥರ ನಾನು ಫೇಸ್ಗೆ ಹಾಕ್ಬಿಟ್ಟು ತೋರಿಸ್ತಾ ಇಲ್ಲ, ಕೈಗೆ ಅಪ್ಲೈ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡಿಬಿಟ್ಟು ಇದು ಡ್ರೈ ಆಗೋವರೆಗೂ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ಆಯಿತು. ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಯಾವ ರೀತಿ ಆಗುತ್ತೆ ಅಂತ.
ಹನಿಲಿ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ ಅಂತ ನಮಗೆ ಒಂದು ಆಶ್ಚರ್ಯ ಆಗುತ್ತೆ. ನೋಡಿ, ಇವಾಗ ಎರಡನೇ ಟಿಪ್ ಏನು ಅಂತ ನೋಡುವಂಥ ಸಮಯ. ನೋಡಿ, ಹನಿನ ಯೂಸ್ ಮಾಡಿಕೊಂಡು ನಮ್ಮ ಪಿಂಪಲನ್ನು ಹೇಗೆ ಕಡಿಮೆ ಮಾಡ್ಕೋಬೋದು ಅಂತ ನಾವು ಈ ನೆಕ್ಸ್ಟು ನೋಡೋಣ. ನೋಡಿ, ಹನಿ ಜೊತೆ ಏನು ಯೂಸ್ ಮಿಕ್ಸ್ ಮಾಡಿಕೊಂಡ್ರೆ ಪಿಂಪಲ್ಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪಿಂಪಲ್ ಕಡಿಮೆ ಮಾಡೋದಕ್ಕೆ ನಮಗಿಲ್ಲಿ ಹನಿ ಜೊತೆ ಬೇಕಾಗಿರೋದು ಈ ಕ್ಯೂಕ್ಯುಂಬರ್ ಜ್ಯೂಸ್, ಅಂದರೆ ಸೌತೆಕಾಯಿ ಜ್ಯೂಸ್ ಬೇಕಾಗುತ್ತೆ. ನೋಡಿ, ಸೌತೆಕಾಯಿ ಜ್ಯೂಸ್ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ನಾವು ಒಂದೆರಡು ಡ್ರಾಪ್ ಹನಿನ ಹಾಕ್ಕೋಬೇಕು. ಅದು ನಾನು ಆವಾಗಲೇ ಹೇಳ್ದಂಗೆ ನಾನೆಲ್ಲ ಕಡಿಮೆ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿ ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ಕ್ಯೂಕ್ಯುಂಬರ್ ಜ್ಯೂಸ್ ಜೊತೆ ಹನಿನ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಸ್ವಲ್ಪ ನೀರು ನೀರು ಥರನೇ ಇರುತ್ತೆ, ಬಟ್ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡ್ಕೊಳ್ಳೋದಕ್ಕೇನು ತೊಂದರೆ ಆಗೋದಿಲ್ಲ ಇದು. ನೋಡಿ, ಚೆನ್ನಾಗಿ ಎರಡೂ ಮಿಕ್ಸ್ ಆಗಬೇಕದು. ಹನಿ ಸ್ವಲ್ಪ ತಿಕ್ಕಾಗಿರುತ್ತಲ್ಲ, ಸೊ ಎರಡೂ ಚೆನ್ನಾಗಿ ಜಲ್ಲಾಗಬೇಕು. ನೋಡಿ, ನೀವೇ ನೋಡ್ತಾ ಇರ್ಬೋದು, ಎರಡು ನೀಟಾಗಿ ಮಿಕ್ಸ್ ಆಗಿದೆ. ಸೊ ಈ ಮಿಕ್ಸ್ ಆಗಿರೋದನ್ನು ನಮಗೆ ಪಿಂಪಲ್ ಇರೋ ಕಡೆ ಎಲ್ಲ ಇದನ್ನು ರಬ್ ಮಾಡಬೇಕು. ಮತ್ತು ಪಿಂಪಲನ್ನು ಜಾಸ್ತಿ ಪ್ರೆಷರ್ ಹಾಕ್ಬಿಟ್ಟು ಅದನ್ನು ಒತ್ತೋದು ಅದೆಲ್ಲ ಮಾಡಬಾರ್ದು. ನಿಧಾನಕ್ಕೆ ಸಾಫ್ಟಾಗಿ ಈ ಥರ ನಾನು ತೋರಿಸ್ತಾ ಇರೋ ಥರ ಅಪ್ಲೈ ಮಾಡಬೇಕು. ಇದನ್ನು ಅಷ್ಟೇ ಕಂಟಿನ್ಯೂ ಆಗಿ ನೀವು ಯೂಸ್ ಮಾಡ್ತಾ ಬಂದರೆ ಪಿಂಪಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ಮತ್ತು ಹೊಸದಾಗಿ ಪಿಂಪಲ್ ಆಗೋದು ಕೂಡ ಸ್ವಲ್ಪ ತಡೆಯುತ್ತೆ. ನೋಡಿ, ವಾಶ್ ಮಾಡಿದ್ರೆ ಆಯಿತು. ನಮ್ಮ ನೆಕ್ಸ್ಟ್ ರೆಮಿಡಿ ಬಂದ್ಬಿಟ್ಟು ಸ್ಕಿನ್ನು ಬ್ರೈಟ್ ಆಗೋದಕ್ಕೆ. ನಮಗೊಂದು ಒಳ್ಳೆ ಬ್ರೈಟ್ ಆಗಿರೋ ಸ್ಕಿನ್ ಬೇಕು, ಸ್ಕಿನ್ ಡಲ್ ಆಗಿದೆ ಅಂತ ಅಂದರೆ ನೀವು ಆರಾಮಾಗಿ ಈ ರೆಮಿಡಿನ ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು. ಟ್ರಸ್ಟ್ ಮೀ, ಒಳ್ಳೆ ಬೆಸ್ಟ್ ರಿಸಲ್ಟೇ ಸಿಗುತ್ತೆ. ಬನ್ನಿ, ಈ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಕ್ಕೆ ಹನಿ ಜೊತೆ ಯಾವೊಂದು ಪದಾರ್ಥ ಬೇಕಾಗುತ್ತೆ ಅಂತ ನೋಡ್ಕೊಂಡು ಬರೋಣ, ಮತ್ತು ಯಾವ ಥರ ಮಾಡೋದು ಅಂತ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಸ್ಕಿನ್ ಬ್ರೈಟ್ ಮಾಡೋದ್ರಲ್ಲಿ ಹನಿ ಯಾವ ಥರ ಯೂಸ್ ಆಗುತ್ತೆ ಅಂತ ನೋಡೋಣ. ನೋಡಿ, ಮೊದಲಿಗೆ ಒಂದು ಟೂ ಡ್ರಾಪ್ಸ್ ಹನಿನ ತಗೋಬೇಕಾಗುತ್ತೆ. ಈ ಎರಡು ಡ್ರಾಪ್ ಹನಿ ನೋಡಿ, ಇಷ್ಟು ನಾನು ಕಡಿಮೆಯಲ್ಲೇ ತೋರಿಸ್ತಾ ಇದ್ದೀನಿ ಅಂತ ಆವಾಗಲೇ ಹೇಳಿದ್ದೀನಿ ನಿಮಗೆ. ಎರಡು ಡ್ರಾಪ್ ಹನಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೊಸರು ತಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಜೇನುತುಪ್ಪ ಮತ್ತು ಮೊಸರು ಎರಡನ್ನೂ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕೂಡ ಸ್ವಲ್ಪ ಮೊಸರು ಹಾಕಿರೋದ್ರಿಂದ, ಅದು ಮೊಸರು ನೀರು ಬಿಟ್ಕೊಳ್ಳೋದ್ರಿಂದ ಸ್ವಲ್ಪ ತೆಳುವಾಗುತ್ತೆ, ಬಟ್ ಏನು ತೊಂದರೆ ಇಲ್ಲ, ಅಪ್ಲೈ ಮಾಡ್ಕೊಳ್ಳೋಕೆ ಏನು ಕಷ್ಟ ಆಗಲ್ಲ, ಈಸಿ ಇದೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಯಾಕಂದರೆ ಎರಡೂ ನೀಟಾಗಿ ಜೆಲ್ಲಾಗಬೇಕಲ್ಲ ಅದು, ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡೋದ್ಮೇಲೆ ಇದನ್ನು ನೀವು ನಿಮ್ಮ ಮುಖ ಮತ್ತು ಕುತ್ತಿಗೆ, ಕೈ ಕಾಲು ಎಲ್ಲ ಕಡೆ, ಎಲ್ಲ ಎಕ್ಸ್ಪೋಸಿಂಗ್ ಏರಿಯಾ ಎಲ್ಲ ಕಡೆ ನೀವು ಇದನ್ನು ಬಳಸ್ಬೋದು, ನೋ ಪ್ರಾಬ್ಲಮ್. ನೋಡಿ, ಈ ರೀತಿ ಚೆನ್ನಾಗಿ ಹಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಇದು ಬಿಟ್ಟರೆ ಸಾಕು, ಇದು ಚೆನ್ನಾಗಿ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಪ್ಲೇನ್ ವಾಟರಲ್ಲಿ ನೀವು ವಾಶ್ ಮಾಡಿದ್ರೆ ಆಯಿತು. ನನ್ನ ವೀಡಿಯೋಸಲ್ಲಿ ನಿಮಗೆ ನನ್ನ ವಾಯ್ಸ್ಗಿಂತ ನಾಯ್ಸೇ ಜಾಸ್ತಿ ಕೇಳಿಸುತ್ತೆ ಅನಿಸುತ್ತೆ, ಯಾಕಂದರೆ ತುಂಬ ಗಲಾಟೆ ಇರುತ್ತೆ. ನನ್ನ ಹತ್ರ ಮೈಕ್ ಇಲ್ಲದೆ ಇರೋ ಕಾರಣ ಹೀಗೆಲ್ಲ ಆಗ್ತಾಯಿದೆ, ಸಾರಿ. ಓಕೆ, ನಮ್ಮ ನೆಕ್ಸ್ಟು ರೆಮಿಡಿ ಬಂದುಬಿಟ್ಟು ಗ್ಲೋಯಿಂಗ್ ಸ್ಕಿನ್ಗೆ. ನಮ್ಮ ಸ್ಕಿನ್ನು ಯಾವ ರೀತಿ ಗ್ಲೋ ಮಾಡೋದ್ರಲ್ಲಿ ಹನಿ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೆಕ್ಸ್ಟ್ ರೆಮಿಡಿಯಲ್ಲಿ ನಾವು ತಿಳ್ಕೊಳ್ಳೋಣ. ಬನ್ನಿ, ಹನಿ ಜೊತೆ ಯಾವ ಪದಾರ್ಥ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡ್ಕೋಬೋದು ಅಂತ ನೋಡೋಣ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸನ್ನೇ ನಾನು ನಿಮಗೆ ಕೊಡ್ತೀನಿ. ನೋಡಿ, ನಮ್ಮ ಸ್ಕಿನ್ನು ಗ್ಲೋ ಮಾಡೋದ್ರಲ್ಲಿ ಈ ಹನಿ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೀವು ಯೂಸ್ ಮಾಡಿದ್ಮೇಲೆ ಖಂಡಿತವಾಗ್ಲೂ ನಿಮಗೆ ಆಶ್ಚರ್ಯ ಆಗುತ್ತೆ, ಆ ಥರ ರಿಸಲ್ಟ್ ಸಿಗುತ್ತೆ ನಿಮಗೆ. ನೋಡಿ, ನಾನಿಲ್ಲಿ ಟೂ ಡ್ರಾಪ್ಸ್ ಹನಿ ತಗೊಂಡಿದ್ದೀನಿ. ಈ ಹನಿಗೆ ಸ್ವಲ್ಪನೇ ಆಲೋವೆರಾ ಜೆಲ್, ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಕಡಿಮೆ ಕಡಿಮೆ ಎಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ಜಾಸ್ತಿ ಮಾಡ್ಕೋಬೋದು. ನೋಡಿ, ಹನಿ ಜೊತೆ ಆಲೋವೆರಾ ಜೆಲ್ ಸೇರಿಸ್ಕೊತಾ ಇದ್ದೀನಿ ನಾನು. ಫ್ರೆಶ್ ಆಲೋವೆರಾ ಜೆಲ್ ಇದ್ದರೆ ಇನ್ನೂ ಒಳ್ಳೆಯದು. ನನ್ನ ಹತ್ರ ಫ್ರೆಶ್ ಇಲ್ಲ, ಸೊ ಹಾಗಾಗಿ ನಾನು ಬೈ ಮಾಡಿರೋದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಎರಡೂ ಚೆನ್ನಾಗಿ ಜೆಲ್ಲಾಗುತ್ತೆ, ಯಾಕಂದರೆ ಎರಡು ತಿಕ್ಕಾಗಿರೋದ್ರಿಂದ ಚೆನ್ನಾಗಿ ನಮಗೆ ಒಂದು ಪೇಸ್ಟ್ ಥರ ಆಗುತ್ತೆ ಇದು. ನೋಡಿ, ಈ ರೀತಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಇದನ್ನು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಸ್ಕಿನ್ನು, ಕುತ್ತಿಗೆ, ಕೈ ಕಾಲು ಎಲ್ಲ ಕಡೆ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈ ಮನೇಲಿ ಸಿಗೋವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನಾವೇನೇ ಮಾಡಿಕೊಂಡ್ರು ನಮಗೆ ಸೈಡ್ ಎಫೆಕ್ಟ್ಸ್ ಆಗಲ್ಲ. ರಿಸಲ್ಟ್ ಬರೋದು ತಡ ಆಗ್ಬೋದೇ ವಿನಃ ಬಟ್ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನೋಡಿ, ಈ ರೀತಿ ಅಪ್ಲೈ ಮಾಡಿಕೊಂಡು ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟುಬಿಟ್ರೆ ಇದು ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡ್ರೆ ಆಯಿತು, ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ನಿಮ್ಮದಾಗುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಹನಿನ ಯೂಸ್ ಮಾಡಿಕೊಂಡು ನಾಲ್ಕು ರೀತಿಯ ನಮ್ಮ ಸ್ಕಿನ್ ಪ್ರಾಬ್ಲಮ್ಗೆ ರೆಮಿಡೀಸ್ನ ತೋರಿಸಿದ್ದೀನಿ. ಹಾಗೆ ನನ್ನ ಹತ್ರ ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಇರೋದ್ರಿಂದ ನಾನು ಅದನ್ನೆಲ್ಲ ತೋರಿಸಿಲ್ಲ.
ಸೊ ನಾನು ಹೇಳ್ತೀನಿ, ನೀವು ಬೇಕಿದ್ದರೆ ಮಾಡ್ಕೋಬೋದು. ರಿಂಕಲ್ಸ್ ಆಗಿರುತ್ತಲ್ಲ, ಸ್ಕಿನ್ ರಿಂಕಲ್ಸ್ ಎಲ್ಲ ರಿಮೂವ್ ಮಾಡೋದಕ್ಕೆ ಈ ಹನಿ ಜೊತೆ ಫ್ಲ್ಯಾಕ್ಸ್ ಸೀಡ್ಸ್ ನಾವು ಅದನ್ನು ಒಂದು ಜೆಲ್ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ಕೂಡ ಆ ರಿಂಕಲ್ಸ್ ರಿಮೂವ್ ಮಾಡ್ಬೋದು. ಆಮೇಲೆ ಇನ್ನೊಂದು, ನಮಗೆ ಫುಲ್ಲು ಕ್ಲಿಯರ್ ಸ್ಕಿನ್ ಬೇಕು ಅಂದರೆ ಈ ಹನಿ ಜೊತೆ ನಾವು ಪಪ್ಪಾಯನ ಒಂದು ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಕೂಡ ಯೂಸ್ ಮಾಡಿಕೊಂಡ್ರೆ ಒಂದು ಕ್ಲಿಯರ್ ಸ್ಕಿನ್ ನಿಮ್ದಾಗಿಸ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರೂ ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮುಂದೆ ಇನ್ನು ಇದೇ ಥರ ಒಂದು ಒಳ್ಳೆಯ ವಿಡಿಯೋ ಒಂದಿಗೆ ಸಿಗ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Thank you.